ನಮಸ್ಕಾರ ಪ್ರಿಯ ಕೇಳುಗರಿಗೆ ಇಪ್ಪತ್ತು ಇಪ್ಪತ್ತೆರಡರ ಕೊನೆಗೆ ಬಂದಿದ್ದೇವೆ ನಾವು ಪರಿಚಯ ಲೋಕದ ಅಡಿಯಲ್ಲಿ ಈ ಕನ್ನಡ ಪುಸ್ತಕ ಪರಿಚಯ ಪಾಡ್ಕ್ಯಾಸ್ಟ್ ವಿಮರ್ಶೆ ವಿಶ್ಲೇಷಣೆಗಳ ವಾಚನ ಮಾಲಿಕೆಯನ್ನು ಕೆಎನ್ ಗಣೇಶಯ್ಯನವರ ರಕ್ತ ಸಿಕ್ತ ರತ್ನ ಎಂಬುವ ಕಾದಂಬರಿ ಪರಿಚಯದೊಂದಿಗೆ ಜುಲೈ ಇಪ್ಪತ್ತೇಳು ಇಪ್ಪತ್ತು ಇಪ್ಪತ್ತರಲ್ಲಿ ಶುರು ಮಾಡಿದ್ದೆವು ಇಲ್ಲಿಯವರೆಗೂ ನೂರ ಎಂಬತ್ತಕ್ಕೂ ಹೆಚ್ಚು ಪುಸ್ತಕಗಳ ಪರಿಚಯ ಮಾಡಿದ್ದೇವೆ ಈ ವರ್ಷದ ಅಂದರೆ ಮೂರನೇ ವಾಚನ ಮಾಲಿಕೆಯಲ್ಲಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಪುಸ್ತಕಗಳ ಪರಿಚಯವೂ ಆಗಿದೆ ಪ್ರತಿ ಮಾಸದಲ್ಲೂ ಒಂದೊಂದು ವಿಷಯವೋ ಅಥವಾ ಬರಹಗಾರರ ಕೃತಿಗಳನ್ನು ಪ್ರಮುಖವಾಗಿ ತೆಗೆದುಕೊಂಡು ಉದಾಹರಣೆಗೆ ವೈದ್ಯಲೋಕದ ಕಾದಂಬರಿಗಳು ಇಂಗ್ಲಿಷ್ ಭಾಷೆಯಿಂದ ಕನ್ನಡಕ್ಕೆ ಅನುವಾದಗೊಂಡಂತಹ ಕಾದಂಬರಿಗಳು ಡಾಕ್ಟರ್ ಕೆ ಎನ್ ಗಣೇಶಯ್ಯನವರ ಕಾದಂಬರಿಗಳು ಗಿರಿ ಮನೆ ಶ್ಯಾಮರಾವ್ ಅವರ ಕಾದಂಬರಿಗಳು ಸಿ ಎನ್ ಮುಕ್ತಾರ್ ಅವರ ಕಾದಂಬರಿಗಳು ಪತ್ತೇದಾರಿ ಸಾಹಿತ್ಯ ಹೀಗೆ ಹತ್ತು ಹಲವು ಪುಸ್ತಕಗಳನ್ನು ಪರಿಚಯಿಸುವ ಪ್ರಯತ್ನವೂ ಸಾಗಿದೆ ಈ ಪುಸ್ತಕಗಳನ್ನು ಓದಿ ಅವುಗಳ ಪರಿಚಯಗಳನ್ನು ವಿಮರ್ಶೆ ವಿಶ್ಲೇಷಣೆಗಳನ್ನೊಳಗೊಂಡಂತಹ ಅಮೂಲ್ಯ ಅಭಿಪ್ರಾಯ ಬರಹಗಳನ್ನು ಈ ಪಾಡ್ಕ್ಯಾಸ್ಟ್ ಮೂಲಕ ಕೇಳುಗರಿಗೆ ತಲುಪಿಸಲು ನಮ್ಮೊಂದಿಗೆ ಕೈಜೋಡಿಸಿದ ವೀಣಾ ನಾಯಕ್ ಗಿರೀಶ್ ಎವಿ ರಾಜು ಹಗ್ಗದ ತೇಜಸ್ವಿನಿ ಹೆಗಡೆ ಶ್ರೀ ಲಕ್ಷ್ಮಿ ಭಟ್ ಸಂಜಯ್ ಮಂಜುನಾಥ್ ಕವಿತಾ ಭಟ್ ಮೋಹನ್ ಕುಮಾರ್ ಟಿಎನ್ ಮಮತಾ ವೆಂಕಟೇಶ್ ಎಸ್ಪಿ ವಿಜಯಲಕ್ಷ್ಮಿ ದೀಪಕ್ ಹುಲಿಕಲ್ ದೇವಿಶ್ರೀ ಪ್ರಸಾದ್ ನಾಗೇಶ್ ಕುಮಾರ್ ಸಿ ಎನ್ ಶ್ರೀಲಕ್ಷ್ಮೀ ಆದ್ಯಾಪಾಡಿ ಸುಜಿತ್ ಕಾಮತ್ ಸಿಂಧು ಜಗನ್ನಾಥ್ ಇವರೆಲ್ಲರಿಗೂ ನಮ್ಮ ಮನದಾಳದ ಕೃತಜ್ಞತೆಗಳು ಹಾಗೆಯೇ ಪರಿಚಯಗಳನ್ನು ಕೇಳುಗರ ಮನ ಮುಟ್ಟುವಂತೆ ಓದಿದ ಶಿಲ್ಪಾ ಮಲ್ಲೇಶ್ ಸಿಂಧೂ ಜಗನ್ನಾಥ್ ರಮೇಶ್ ಥಳಿ ದೀಪು ಸುರೇಂದ್ರನಾಥ್ ಸೌಂದರ್ಯ ಎಂ ವಿ ಹಾಗೂ ಆರ್ ಪಿ ರಘೋತ್ತಮ್ ಅವರಿಗೂ ಸಹ ನಮ್ಮ ಧನ್ಯವಾದಗಳು ಮುಂದಿನ ವಾಚನ ಮಾಲಿಕೆ ನಾಲ್ಕರಲ್ಲಿ ಇನ್ನೂ ಹೆಚ್ಚೆಚ್ಚು ಪುಸ್ತಕಗಳನ್ನು ನಿಮಗೆ ಪರಿಚಯಿಸುವ ಹೊಣೆ ನಮ್ಮದು ಅವುಗಳಲ್ಲಿ ಇಷ್ಟವಾದದುವುಗಳನ್ನು ಖರೀದಿಸಿ ಓದಿ ಕನ್ನಡ ಸಾಹಿತ್ಯದ ನಿಧಿಯನ್ನು ಅನುಭವಿಸುವ ಸುಖ ನಿಮ್ಮದಾಗಲಿ ಎಂದು ಆಶಿಸುತ್ತೇವೆ ಹಾಗೆ ಕನ್ನಡ ಪುಸ್ತಕ ಪರಿಚಯ ಪಾಡ್ಕಾಸ್ಟ್ ಬಗೆಗಿನ ನಿಮ್ಮ ಅಭಿಪ್ರಾಯಕ್ಕೂ ಕಾತುರದಿಂದ ಕಾಯುತ್ತಿರುತ್ತೇವೆ ಹಾಂ ಮರೆತೆ ಬಿಟ್ಟಿದೆ ಆಗಲೇ ಹೇಳಿದ ಹಾಗೆ ಪರಿಚಯ ಲೋಕದ ಅಡಿಯಲ್ಲಿ ಈ ಕನ್ನಡ ಪುಸ್ತಕ ಪರಿಚಯ ಅನ್ನು ಪ್ರಸ್ತುತಪಡಿಸುತ್ತಿದ್ದೇವೆ ಇದಕ್ಕೆ ತಗಲುವ ಖರ್ಚನ್ನು ವಹಿಸಿಕೊಂಡಿರುವಂತಹ ಪ್ರಥಮ ಸೃಷ್ಟಿಗೆ ನಮ್ಮ ವಂದನೆಗಳು ಪ್ರಥಮ ಸೃಷ್ಟಿಯು ಜಿ ಐ ಟ್ಯಾಗ್ ಅಂದರೆ ಜೋಗ್ರಫಿಕಲ್ ಇಂಡಿಕೇಶನ್ ಪಡೆದಂತಹ ಕೆಲವು ಭಾರತದ ಉದಾಹರಣೆಗೆ ಚನ್ನಪಟ್ಟಣಾಗೊಂಬೆಗಳು ಮೈಸೂರು ರೋಸುಡ್ ಇನ್ಲೆ ವಾಲ್ ಹ್ಯಾಂಗಿಂಗ್ಸ್ ಉಡುಪಿ ಕಾಟನ್ ಸ್ಯಾರೀಸ್ ಮೈಸೂರು ಗಂಜೀಫಾ ಪೇಂಟಿಂಗ್ಸ್ ಉದಯಗಿರಿ ಕಟ್ಲರೀಸ್ ಸಂಡೂರ್ ಲಂಬಾಣಿ ಮಿರರ್ ವರ್ಕ್ಸ್ ಇನ್ನೂ ಇತರೆ ವಸ್ತುಗಳನ್ನು ಜಿ ಐ ಟ್ಯಾಕ್ ಸರ್ಟಿಫಿಕೇಟ್ ಪಡೆದಂತಹ ಕಲೆಗಾರರಿಂದ ನೇರವಾಗಿ ಖರೀದಿಸಿ ಗ್ರಾಹಕರಿಗೆ ಕಡಿಮೆ ಬೆಲೆಯಲ್ಲಿ ತಲುಪಿಸುತ್ತದೆ ಈ ಸೋಷಿಯಲ್ ಎಂಟರ್ಪ್ರೈಸ್ ಪ್ರಥಮ ಸೃಷ್ಟಿಯನ್ನು ಭೇಟಿ ಕೊಡಲು ಸಂಪರ್ಕಿಸಿ ಒಂಬತ್ತು ಒಂಬತ್ತು ನಾಲ್ಕು ಐದು ಆರು ಒಂಬತ್ತು ನಾಲ್ಕು ಮೂರು ಮೂರು ಏಳು ಧನ್ಯವಾದಗಳು